ನಮ್ಮೂರಿನ ಗ್ರಾಮದಲ್ಲಿ ಮಳೆಗೆ ಒಂದು ಅನಾಹುತಕಾರಿ ಘಟನೆ ನಡೆದೇ ಹೋಯ್ತು ನೋಡಿ. ಥೂ, ಈ ರೀತಿ ಘಟನೆ ಎಲ್ಲೂ ನಡೆದಿಲ್ಲ. ಯಾರಿಲ್ಲ ಅವರು?
ಇಲ್ಲ ಇಲ್ಲ, ಓಡ್ ಬಂದ್ಬಿಟ್ರ.
ಅಯ್ಯಪ್ಪ, ಗ್ಯಾಸ್ ಇದ್ರೆ ಏನೂ ಆಗಲ್ಲ,
ನೀವು ಒಳಗಿದ್ರ
ಸಿಲಿಂಡರ್ ಏನೋ. ಎಲ್ಲ ನನ್ನ ರೈತ ಮಹನೀಯರಿಗೆ ರೈತ ಸನ್ಯಾಸಿಯ ನಮಸ್ಕಾರಗಳು. ಇವತ್ತು ನಮ್ಮೂರಲ್ಲಿ ಬಹಳ ಅನಾಹುತಕಾರಿ ಘಟನೆ ನಡೆದೋಗಿದೆ. ಯಾಕಪ್ಪ ಅಂದ್ರೆ ರಾತ್ರಿ ವಿಪರೀತ ಮಳೆ ಆಗಿರೋದ್ರಿಂದ ಒಂದ್ ದೊಡ್ಡ ಅನಾಹುತ ನಡೆದೇ ಹೋಗಿದೆ. ಯಾವ ಸಾವು ಸಂಭವನೆ ಆಗಿಲ್ಲ ಒಟ್ನಲ್ಲಿ, ಆದ್ರೂ ಕೂಡ ಸಿಕ್ಕಾಪಟ್ಟೆ ಹಾನಿಯಾಗಿದೆ. ಈ ಹಾನಿಗೆ ದಯವಿಟ್ಟು ಆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡಾಳು ಕೂಡ ಪರಿಹಾರನ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂತ ಅಂದ್ರೆ ಧರಣಿಗಂತೂ ಕೂರೇ ಕೂರ್ತೀವಿ. ಯಾಕೆಂದ್ರೆ ಈ ಪರಿಸ್ಥಿತಿ ಆಗೋದಕ್ಕೆ ಕಾರಣ ರಾತ್ರಿ ವಿಪರೀತ ಮಳೆ, ಗಾಳಿ, ಗುಡುಗು, ಸಿಡಿಲು ಇವೆಲ್ಲ ಆಗಿರೋದ್ರಿಂದ ಈ ತರ ಆಗಿದೆ. ದಯವಿಟ್ಟು ನಮ್ಮ ರಾಜ್ಯ ಸರ್ಕಾರ ಕೂಡ್ಲೇ ಇದಕ್ಕೆ ಪರಿಹಾರ ಕೊಡ್ಲೇಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ. ದಯವಿಟ್ಟು ಸರ್ಕಾರ ಕಣ್ಮುಚ್ಚಿ ಕೂರೋ ಬದಲು ಆ ಭಾಗ್ಯ ಈ ಭಾಗ್ಯ ಕೊಡೋ ಬದಲ ಇದೊಂದು ಭಾಗ್ಯ ಕೊಡಿ ಅಂತ ಕೇಳ್ಕೊಂತಾ ಇದೀವಿ. ಒಳ್ಳೇದಾಗ್ಲಿ ಎಲ್ರಿಗೂ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದೀನಿ. ಓ, ಮನೆ ನೋಡಿ ಯಾವ ಮಟ್ಟಕ್ಕೆ ಬಿದ್ದೋಗೈತೆ ಇದು. ಹಾ ಹೋ, ಮನೆ ಹಾ ಏ ಸುಮ್ಮನೆ ಇದಾಕೊಂಡಿದೆ. ಗ್ಯಾಸ್ ಆನ್ ಮಾಡಿದೀರಾ?
ಆಫ್ ಮಾಡಿದ್ದೆ, ಅಂಡಿಲ್ ಆಫ್ ಮಾಡಿದ್ದೆ, ಏನಾಗಿತ್ತದೋ ಕಾಣ.
ಹೌದಾ? ಇರಿ ಇರಿ. ಎಲ್ಲಿ ಎಲ್ಲಿ ರೀ? ಇರಿ ಇರಿ, ಬನ್ನಿ ಈ ಕಡೆ. ಆಯ್ತು.
ಗ್ಯಾಸ್ ಏನೂ ಆಗಿಲ್ಲ ಕಣ್ರಿ, ಗ್ಯಾಸ್ ಏನೂ ಆಗಿಲ್ಲ.
ಹಾ, ಹೌದೇನ್ ಮನೆ ಹಿಂಗೆ ಎಲ್ಲ ಈಗ ಆ ಕಡೆ ಎಲ್ಲ ಇದಾಗಿದಾರಾ? ಹೋಗ್ಲಿ. ಹಾ, ಬನ್ನಿ ಈ ಕಡೆ, ತಗೊಡ್ತೀನಿ. ಹಾ,
ಸಿಲಿಂಡರ್ ಹೊರಗಡೆಗೆ ಹಾಕ್ಬಿಡು.
ಬನ್ನಿ ಬನ್ನಿ ಈ ಕಡೆ.
ಬರ್ರಿ ನೀವು ಹೆಂಗಸ್ರುಗಳು ಬನ್ನಿ ಇಲ್ಲಿಗೆ.
ಗೆಲ್ಲಿಸ ಇಳಿಸಿರೇಳ್ರಿ.
ನೋಡಿ ಎಂತ ಅನಾಹುತಕಾರಿ ನಡೀತು ಇಲ್ಲಿ. ಅಯ್ಯೋ, ಮಳೆಗೆ ರಾತ್ರಿ ಭಯಂಕರ ಮಳೆಗೆ ಈ ತರ ಮನೆ ಕುಸ್ತೋಗಿದೆ. ನಾವು ಹರಸಾಹಸ ಮಾಡಿ ಒಂದು ಸಹಾಯನ ಮಾಡೋಣ ಅಂತ ಅನ್ಕೊಂಡು ಮಾಡ್ತಾ ಇದೀವಿ. ಅಯ್ಯಪ್ಪ, ಆ ಕಡೆ ನೋಡಿ. ಯಪ್ಪ, ನಿಮ್ ನೀವಿದ್ರ ಇಲ್ಲಿ ಒಳಗಡೆ? ಹಾ, ಅಯ್ಯೋ, ಇನ್ನೇನೇನ್ ಬೇಕು? ಹಾ, ಇಲ್ಲಿ ಇಡ್ಲಾ ಇಲ್ಲಿ? ಹಾ, ಬನ್ನಿ, ಹೋಗಿ ಹೋಗಿ ಹೊರಗಡೆ.
ಸರಿ ಸರಿ ಸರಿ. ಇನ್ನೇನೇನ್ ಬೇಕು ಹೇಳಿ?
ಮಿಕ್ಸಿ ಕೊಡಪ್ಪ, ಮಿಕ್ಸಿಯ ಮಿಕ್ಸಿನ.
ಈ ಸ್ಟವ್ ಬೇಕಾ? ಸ್ಟವ್ ತಂದ್ಕೊಡ್ಲಾ? ಹಾ,
ಅವನ ಅಲ್ಲೇ ಕೊಡ್ತೀನಿ, ಮಾಡ್ಬಿಟ್ಟು ತಕತೀನಿ.
ಇಟ್ಕೊಳ್ಳಿದು ಹಂಗೆ ಒಂದು ನಿಮಿಷ. ಹಾ, ಎಲ್ಲ ತಡ ಏನೂ ಇಲ್ಲ ಇಲ್ಲಿ. ಇವ್- ಇವಲ್ಲ ಇವಲ್ಲ ಮೇಲ್ಗಡೆ ಬಿದ್ದಿರೋದು, ಇವೇನೂ ಆಗಿಲ್ಲ.
ಇವು ಬಿದ್ದಾವು ಬರ ಪುಣ್ಯಾತ್ಮ.
ಇಲ್ಲ, ಇವು ಗಟ್ಟಿಯಾಗವೆ.
ಯಾವ ಅಂಚರ್ನೆ ಕಡವು.
ಯಾವ ಇವ?
ಹಾ.
ಅವು ಕರೆಕ್ಟಾಗಿ ಕೂತ್ಬಿಟ್ಟ ಬಿಡಿ ಇವ.
ಅಯ್ಯೋ ಕೂತವ
ಇಲ್ಲಲ್ಲ, ಮೇಲ್ಗಡೆ ಮೇನ್ ಇದಾಗಿದವ್ರಿಗೆ ಮೇಲ್ಗಡೆ ಇದಾಗೈತಲ್ಲ ಅವು.
ಏ ಏಮ, ಅದು ಹಂಚ್ ಬಿದ್ದಾವು ಬೈತಾಗೆ. ಹಂಗೆ ಎಳಿಬೇಡಿ, ಮೆಲ್ಗೆ ಎತ್ಕೊಂಡು ಬನ್ನಿ ತಗೆ. ಹಂಚ್ ಬಿದ್ದಾವ್ ಕಣ ಅಳ್ಳಾಡ್ದಾಗ ನೋಡಲ್ಲಿ.
ಅಯ್ಯೋ, ಅಲ್ಲಿ ಮಳೆಗೆ ಹೆಂಗ್ ಬಿದೋಗೈತೆ ಅಲ್ಲಿ, ಫುಲ್ ಕುಸ್ತೋಗಿದೆ.
ಏಮ ಏಮ, ಅದು ಹಂಚ್ ಬಿದ್ದ ನಿನ್ ತಲೆ ಮಕ್ಕೆ.
ಹುಷಾರು ಒಟ್ನಲ್ಲಿ. ಹಾ,
ಇವ್ರಿಲ್ಲೇ ಇದ್ರ ಇಲ್ಲೇ ಅಲ್ಲೋಗ್ ಮಲಿಕತ್ತಿದ್ರು.
ಇಲ್ಲೇ ಇದ್ರು. ಆನ್ ಮಾಡ್ದ? ಆನ್ ಮಾಡ್ದ?
ಹಾ.
ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾ ಇದೀನಿ. ಇವ್ರದೆಲ್ಲ ಗ್ಯಾಸ್ ಇದೆಯಂತಲ್ಲ
ಹಾ, ಇವು ಓ ಇವ್ರು ಇವೆಲ್ಲ ತಕೊಬಾರ್ದಾಯ್ತು ಆಗ್ಲೇ ಮುರಿದ ತಕೊಬಾರ್ದಿರ್ಲ.
ತಗೊಂಡಿದ್ದಾರೆ. ಹಾ, ಆ, ಬರ್ಲಿ ತಡಿಯ, ಇಲ್ಲಿ ಅನಾಹುತ ಆಗೈತೆ. ಒಳ್ಳೆ ಇವು ನೋಡಿಲೆ. ಅನಾಹುತ ಆಗದ ನಿಜ. ಹಾ, ಇನ್ನೇನ್ ಏನಾರ ತಗೋಬೇಕಾ? ಯಾವಾಗ ಹಿಂಗ್ ಏನಾರು ನೈಟು ಪ್ರಾಬ್ಲಮ್ ಆಗಿದೆ ಅಂತ ಅಲ್ಲಿಗೆ ಮುಟ್ಕೊಬಿಟ್ಟವ್ರು ಅವು.
ಒಂದೇ ಸತಿ ಸರ್ರ ಬೀಳೋದು. ಮನೆ ಫುಲ್.
ಈ ನೋಡಿ ಮನೆ ಯಾವ ತರ ಬಿದ್ದೋಗಿದೆ ಪಾಪ. ಬರ್ಸ್ತೀನಿ ಇದಕ್ಕೆ ಪರಿಹಾರನ ಇದ್ ಮಾಡಿಸ್ತೀನಿ. ಅಂದ್ರೆ ಮ- ಮಳೆ ಊದಿರೋದು ಇದಕ್ಕೆ, ಅದೇ ಮೇಲ್ಗಡೆ ಎತ್ತೆ ಇದ್ ಮಾಡ್ಬೇಕು. ಹಾ ಹಾ, ಬರಕ್ ಹೇಳ್ತೀನಿ ಭಯ್ಯ, ಬಾ. ಓ, ಬಂದ್ರು ಬರ್ಲಿ, ಬರಲ್ಲ. ಮನೆ ಬಿದ್ದೋಗದೆ, ಮಳೆ ಬರ್ತದೆ ಅಂತ. ನೀವು ನೋಡಿಲಿ ಇಲ್ಲಿ ಪಾಪ. ಓಹೋ, ಇವು ನೋಡಿಲಿ, ಮನೆ ಬಿದ್ದಿ ಈ ಮಟ್ಟಕ್ಕೆ ಕೂತೈತೆ. ಜನ ಎಲ್ಲ ದಂಗೆ ಹೇಳ್ತಾ ಕೂತವ್ರೆ. ನೀನೇನ್ ಮರೆ ನೀನು?
ಬುತ್ತಿ ವರ್ಷಿಗೆ ಯಾವ್ದಾರ ಒಂದು ಹಳೆ ಮನೆ ಸುಟ್ಟಾದ್ರೆ ಬಚಾವ್ ಅವ್ರೀಗ.
ಹಾ, ಎಂತ ಪಾಡ ಹೇಗಿದ್ ನಡೀತದೆ ಇವ್ರ ಪದಡೆ ಹೇಳು.
ಹೇಗಿ ಬಿಡಿ, ಹೇಗಿದ್ ಮನೆ ಹೊಂಟೈತೆ ನಾನು ಕಡಿದವನು.
ಇಲ್ಲಿ ಎಲ್ಲ ವಾಕಡಿಂದ ಉದ್ರೋಗವೆ.
ಪ್ರಕಾಶ್ ಹೋಗ್ಬೇಕು, ಪ್ರಕಾಶನ.